ನಮಸ್ಕಾರ, ನಮ್ಮ Bright Side Kannada YouTube ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಅರ್ಜುನ ಮತ್ತು ಕರ್ಣ ಇಬ್ಬರೂ ಮಹಾಭಾರತದ ಶ್ರೇಷ್ಠ ಯೋಧರು. ಇವರಲ್ಲಿ ಯಾರು ಶ್ರೇಷ್ಠರು ಎಂಬ ಪ್ರಶ್ನೆಗೆ ನಿರ್ದಿಷ್ಟ ಉತ್ತರ ನೀಡುವುದು ಕಷ್ಟ, ಏಕೆಂದರೆ ಇಬ್ಬರೂ ತಮ್ಮದೇ ಆದ ವಿಶಿಷ್ಟ ಗುಣಗಳು ಮತ್ತು ಶಕ್ತಿಗಳನ್ನು ಹೊಂದಿದ್ದರು. ಅರ್ಜುನ ಪಾಂಡವರಲ್ಲಿ ಮಧ್ಯಮನು. ಇಂದ್ರನ ಪುತ್ರನಾಗಿದ್ದ ಅರ್ಜುನನು ಶ್ರೇಷ್ಠ ಬಿಲ್ಲುಗಾರನಾಗಿ ಪ್ರಸಿದ್ಧನಾಗಿದ್ದ. ಅವನಿಗೆ ಗಾಂಡೀವ ಎಂಬ ದಿವ್ಯ ಧನುಸ್ಸು ಮತ್ತು ಅನೇಕ ದಿವ್ಯಾಸ್ತ್ರಗಳಿದ್ದವು. ಅರ್ಜುನನು ಶ್ರೀಕೃಷ್ಣನ ಆಪ್ತ ಸ್ನೇಹಿತನಾಗಿದ್ದು, ಕೃಷ್ಣನು ಅವನ ಸಾರಥಿಯಾಗಿದ್ದ. ಅವನ ಧರ್ಮನಿಷ್ಠೆ, ಶೌರ್ಯ ಮತ್ತು ಯುದ್ಧ ನೈಪುಣ್ಯ ಮಹಾಭಾರತದಲ್ಲಿ ಪ್ರಮುಖ ಪಾತ್ರವಹಿಸಿದ್ದವು. ಕರ್ಣ ಸೂತಪುತ್ರನಾಗಿ ಜನಿಸಿದ ಕರ್ಣನು ತನ್ನ ದಾನಶೀಲತೆ ಮತ್ತು ಶೌರ್ಯದಿಂದ ಪ್ರಸಿದ್ಧನಾದನು. ಅವನಿಗೆ ಪರಶುರಾಮನಿಂದ ದಿವ್ಯಾಸ್ತ್ರಗಳ ವಿದ್ಯಾಭ್ಯಾಸ ದೊರೆತಿತ್ತು. ದುರ್ಯೋಧನನ ಆಪ್ತ ಸ್ನೇಹಿತನಾಗಿದ್ದ ಕರ್ಣನು ಕೌರವರ ಪರವಾಗಿ ಯುದ್ಧ ಮಾಡಿದನು. ಅವನ ಧೈರ್ಯ, ನಿಷ್ಠೆ ಮತ್ತು ಯುದ್ಧ ನೈಪುಣ್ಯವು ಮಹಾಭಾರತದಲ್ಲಿ ಗಮನಾರ್ಹವಾಗಿವೆ. ಇವರಿಬ್ಬರಲ್ಲಿಯೂ ಅನನ್ಯ ಶಕ್ತಿಗಳು ಮತ್ತು ಗುಣಗಳಿದ್ದವು. ಅರ್ಜುನನಿಗೆ ಶ್ರೀಕೃಷ್ಣನ ಮಾರ್ಗದರ್ಶನ ಮತ್ತು ದಿವ್ಯಾಸ್ತ್ರಗಳ ಸಹಾಯ ದೊರೆತಿದ್ದರೆ, ಕರ್ಣನು ತನ್ನ ಸ್ವಂತ ಶ್ರಮದಿಂದ ಮತ್ತು ಸಂಕಷ್ಟಗಳನ್ನು ಎದುರಿಸಿ ಶ್ರೇಷ್ಠ ಯೋಧನಾಗಿ ಹೊರಹೊಮ್ಮಿದನು. ಹೀಗಾಗಿ ಇವರಲ್ಲಿ ಯಾರು ಶ್ರೇಷ್ಠರು ಎಂಬುದು ವೈಯಕ್ತಿಕ ಅಭಿಪ್ರಾಯ ಮತ್ತು ನಂಬಿಕೆಗೆ ಅವಲಂಬಿತವಾಗಿದೆ. ಈ ವಿಷಯದಲ್ಲಿ ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋ ಸಹಾಯಕರಾಗಬಹುದು.